ನಮಸ್ತೆ, ಮಂದಾರ ಚಾನೆಲ್ನ ಮೊದಲ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಆದಷ್ಟು ನಮ್ಮನ್ನು ಹಾರೈಸಿ, ಆಶೀರ್ವದಿಸಿ. ಈಗ ಬೆಳ್ಳಿ ರಥದಲ್ಲಿ ಸಾಂಗ್ ನಿಮ್ಮ ಮುಂದೆ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ ಬಾನಂಚಿನ ಹೊಸಗಾನ. ನೀ ನನಗೆ, ನಾ ನಿನಗೆ, ಜೀವನ ನಗುತ್ತಲಿದೆ. Zoo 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 zoo. ಮೇಘ ಶ್ಯಾಮನ ಮುರಳಿ ಲೋಲನ ಪ್ರೀತಿಯೊಂದು ಕವನ ನುಡಿಸುಕೊಳಲನು ನಾ ಬರುವೆ ಹಿಡಿದು ಶ್ರುತಿಯನು, ಧರಿಸು ಹೊನಲನು ಸೇರಿಸಲಿ ಪ್ರೀತಿ ಕಡಲನ. ಧವಳ ಮುತ್ತನು ಕಡಲ ಅಲೆಯನು ನಿನಗೆ ತರುವೆ ನಾನು, ಸೇರಿ ನಿನ್ನನು ಮುತ್ತಲ್ಲೇ ಮನೆಯ ಕಟ್ಟುವೆನು. ಮುಗಿಲ ಮಿಂಚನೆ ತಂದಿರಿಸಿ ದೀಪ ಹಚ್ಚುವೆನು. ಕರಗಿದೆ ನಿನ್ನ ಒಲವಿಗೆ ಹೂವಾಸುವೆ ನಿನ್ನ ಹಾದಿಗೆ. ನೀ ನನಗೆ, ನಾ ನಿನಗೆ, ಜೀವನ ನಗುತ್ತಲಿದೆ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ ಬಾನಂಚಿನ ಹೊಸಗಾನ. ಹಗಲು ಇರುಳಲಿ ಬಿಸಿಲು ಮಳೆಯಲಿ ಹೊಳೆವ ನಿನ್ನ ನಯನ, ಪ್ರೀತಿ ಹರಿಸಿದೆ ತುಂಬೆನ್ನ ತಾಯಿ ಮಡಿಲನ್ನ. ಜನುಮ ಜನುಮಕ್ಕೂ ನಾ ಬಂದು ಸೇರುವೆನು ನಿನ್ನ. ಭೂಮಿ ಬಿರಿಯಲಿ ಪ್ರಳಯವಾಗಲಿ ಇರಲಿ ಹೀಗೆ ಮಿಲನ, ಭೂಮಿ ಇಲ್ಲವೇ ನಾ ಬರುವೆ ಬಾನಿಗೆ ಓ ಚಿನ್ನ. ಬಾನು ಇಲ್ಲವೇ ನಿನ್ನುಸಿರ ಹಾಡು ಬಲು ಚೆನ್ನ. ಅರಳಿದೆ ಹೂ ಮಲ್ಲಿಗೆ ಉಸಿರಾಗಿದೆ ನಿನಗಾಗಿಯೇ. ನೀ ನನಗೆ, ನಾ ನಿನಗೆ, ಜೀವನ ನಗುತ್ತಲಿದೆ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ ಬಾನಂಚಿನ ಹೊಸಗಾನ. ನೀ ನನಗೆ, ನಾ ನಿನಗೆ, ಜೀವನ ನಗುತ್ತಲಿದೆ.